ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಚಪಾತಿ ಜೊತೆಗೆ ಬೆಂಡೆಕಾಯಿ ಮಸಾಲ ಫ್ರೈನ ಮಾಡ್ಕೊಂಡಿದ್ದೆ. ಈ ರೀತಿ ಪಲ್ಯ ಮಾಡ್ಕೊಂಬಿಟ್ರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇಷ್ಟಪಡ್ದವರು ಇಷ್ಟಪಟ್ಟು ತಿಂತಾರೆ. ಸೊ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ಬೆಂಡೆ ಮಸಾಲ ಫ್ರೈನ ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಹಾಗೆಯೇ ಅಮ್ಮಂದೊಂದು ಸೀರೆ ಇತ್ತು ಅಂತ ಹೇಳಿದ್ದೆ. ಸೊ ಅದರದ್ದು ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೆ. ಸ್ಯಾರಿಗೆ ಅಮ್ಮಂಗಲ್ವಾ, ಸೊ ಡಿಸೈನ್ ಏನೂ ಮಾಡೋಕ್ಕಾಗಲ್ಲ, ಅದ್ರ ಬಾರ್ಡ್ರಲ್ಲೇ ಯಾವ್ದಾದ್ರು ಡಿಸೈನ್ ಮಾಡೋಣ ಅಂತ ಮಾಡಿದ್ದೀನಿ. ಸೊ ಅದನ್ನೆಲ್ಲ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತೀರಿ, ಪ್ಲೀಸ್ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಮೊದಲಿಗೆ ಬೆಂಡೆಕಾಯಿನೆಲ್ಲ ನೀಟಾಗಿ ತೊಳ್ಕೊಂಡು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡೆ. ನಮ್ಮ ಮನೇಲಿ ಬೆಂಡೆಕಾಯಿಯನ್ನು ಅಷ್ಟು ಇಷ್ಟಪಡ್ತಿರಲಿಲ್ಲ, ಬಟ್ ಈ ರೀತಿ ಎಲ್ಲ ಮಸಾಲ ಹಾಕಿ ಮಾಡೋದ್ರಿಂದ ಎಲ್ಲರೂ ಇಷ್ಟಪಟ್ಟೆ ತಿಂತಾರೆ. ಸೊ ಮೊದಲಿಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ ಬೆಂಡೆಕಾಯಿನ. ಒಂದು 10 ನಿಮಿಷ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಿದ್ರೆ ಸಾಕು. ನೀಟಾಗಿ ಆ ಲೋಳೆ ಲೋಳೆ ಎಲ್ಲ ಕ್ಲೀನಾಗಿ ಬತ್ತಿದಂಗೆ ಆಗುತ್ತೆ. ಸೊ ಪಲ್ಯನೂ ಚೆನ್ನಾಗಿಯೇ ಬರುತ್ತೆ ಮತ್ತು ಚೆನ್ನಾಗಿ ಬೇಯ್ದುಕೊಳ್ಳುತ್ತೆ. ರೊಟ್ಟಿಗಿಂತ ಚಪಾತಿಗೆಲ್ಲ ಬೆಸ್ಟ್ ಕಾಂಬಿನೇಷನ್ ಇದು ಬೆಂಡೆಕಾಯಿ ಫ್ರೈ ಅಂತೂ. ನಮ್ಮ ಅಜ್ಜಿಯವರೆಲ್ಲ ಹುಣಸೆ ಹಣ್ಣನ್ನು ಹುಳಿನ ಹುಣಸೆಹಣ್ಣನ್ನು ನೆನೆಸ್ಕೊಂಡು ಹುಣಸೆ ಹುಳಿಲಿ ಹುರಿತಾಯಿದ್ರು. ಸೊ ಚೆನ್ನಾಗಿರುತ್ತೆ ಹುಳಿ ಒಳಗೆ ಬೆಂದ್ಕೊಂಡ್ರೆ ಅಂತ. ಇವಾಗೆಲ್ಲ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ತಾರೆ. ಒಂದು 10 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಸೊ ಲೋಳೆ ಲೋಳೆ ಎಲ್ಲ ಹೋಗುತ್ತೆ. ಈ ರೀತಿ ಎಲ್ಲ ಮಸಾಲ ಹಾಕಿ ಟ್ರೈ ಮಾಡಿದ್ರೆ ಇಷ್ಟಪಡ್ದವರು ಇಷ್ಟಪಟ್ಟು ತಿಂತಾರೆ. ಸೊ ಅಷ್ಟು ಚೆನ್ನಾಗಿರುತ್ತೆ ಈ ಬೆಂಡೆ ಮಸಾಲ ಫ್ರೈ ಅಂತೂ. ಬೆಂಡೆಕಾಯಿನೆಲ್ಲ ಹುರಿದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಒಗ್ಗರಣೆಗೆ ಅಂದ್ಬಿಟ್ಟು 2 ಈರುಳ್ಳಿ, ಒಂದು 4 ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡೆ. ಮತ್ತು ಒಂದು ಜಾಮೂನ್ ಬಟ್ಲಿಗಿಂತ ಸ್ವಲ್ಪ ದೊಡ್ಡ ಬಟ್ಲಲ್ಲಿ ಒಂದು ಬಟ್ಲಷ್ಟು ಮೊಸರನ್ನ ತಗೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಗರಂ ಮಸಾಲ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಖಾರದ ಪುಡಿ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು 1 ಸ್ಪೂನ್ನಷ್ಟು ಸಾಂಬಾರು ಪೌಡರ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಇಲ್ಲಿ ಪಲ್ಯ ಸ್ವಲ್ಪ ಜಾಸ್ತಿನೇ ಇರೋದ್ರಿಂದ ಬೆಂಡೆಕಾಯಿ ಎಲ್ಲ ಸ್ವಲ್ಪ ಮೊಸರೆಲ್ಲ ಜಾಸ್ತಿನೇ ತಗೊಂಡಿದ್ದೀನಿ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಬೆಂಡೆಕಾಯಿನೆಲ್ಲ ತೆಗೆದು ಮತ್ತೆ ಅದೇ ಬಾಣಲಿಗೆ ಒಗ್ಗರಣೆಗೆ ಹಾಕ್ಕೋತಿದ್ದೀನಿ. ಮೊದಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಸಾಸಿವೆ, ಮತ್ತು ಕಟ್ ಮಾಡಿಟ್ಕೊಂಡಿರೋಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವನ್ನ ಹಾಕಿ ಫ್ರೈ ಮಾಡ್ಕೋತಿದ್ದೀನಿ. ಬೆಂಡೆಕಾಯಿ ಪಲ್ಯಕ್ಕೆ ಹೆಸ್ರು ಕಾಳನ್ನೆಲ್ಲ ಬೇಯಿಸಾಕ್ಬಿಟ್ಟು ರಸ ಪಲ್ಯ ಥರನೂ ಮಾಡ್ಕೋಬಹುದು, ಅದೂ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿಗೆಲ್ಲ ಅದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಚಪಾತಿಗೆಲ್ಲ ಈ ರೀತಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಬೆಂಡೆಕಾಯಿ ಸಾಂಬಾರಿಗೂ ಅಷ್ಟೇ ಹೆಸ್ರು ಕಾಳನ್ನ ಹಾಕಿ ಮಾಡಿಕೊಂಡ್ರೆ ಅದರದ್ದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹೆಸ್ರು ಕಾಳನ್ನ ಹುರಿದಾಕಿ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ ಸಾಂಬಾರಿಗೆ. ಸೊ ಈರುಳ್ಳಿನ ಒಂದು 3-4 ನಿಮಿಷ ಫ್ರೈ ಮಾಡ್ಕೋಬೇಕು.
ಈರುಳ್ಳಿ ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿದ್ದಂಥ ಟೊಮೊಟೊನೂ ಹಾಕ್ತಾಯಿದ್ದೀನಿ. ಬೆಂಡೆಕಾಯಿ ಪಲ್ಯಕ್ಕೆ ಹುಳಿ ಅಂಶ ಅಂದರೆ ಟೊಮೊಟೊ, ಮೊಸರು ಈ ಥರದ್ದು ಹಾಕಿದ್ರೇ ಚೆನ್ನಾಗಿರುತ್ತೆ, ಟೇಸ್ಟ್ ಬರುತ್ತೆ ಚೆನ್ನಾಗಿ. ಸೊ ಟೊಮೊಟೊನು ಹಾಕ್ಬಿಟ್ಟು ಒಂದು 2-3 ನಿಮಿಷ ಫ್ರೈ ಮಾಡ್ಕೊತಿದ್ದೀನಿ. ಸೊ ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಮಸಾಲ ಫ್ರೈಗಳಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಲೇಬೇಕು. ಸೊ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಮೊಸರಿಗೆ ಮಿಕ್ಸ್ ಮಾಡಿಟ್ಕೊಂಡಿದ್ವಲ್ಲ ಮಸಾಲಗಳ್ನ, ಸೊ ಅದನ್ನು ಹಾಕಿ ಒಂದು 2-3 ನಿಮಿಷ ಕುದಿಸ್ಕೋಬೇಕು. ಕಡಿಮೆ ಉರಿ ಮಾಡ್ಕೊಂಡು ಕುದಿಸ್ಕೋಬೇಕು, ಏಕೆಂದರೆ ಮೊಸರೆಲ್ಲ ಹಾಕಿರ್ತೀವಲ್ವ, ಸೊ ಒಡೆದೋಗ್ಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಕಡಿಮೆ ಉರಿ ಮಾಡಿಕೊಂಡು ಒಂದು 2-3 ನಿಮಿಷ ಕುದಿಸಿ ಆಮೇಲೆ ಅದು ಒಂದು ಹದಕ್ಕೆ ಬಂದಮೇಲೆ ಸ್ವಲ್ಪ ಉರಿನ ಜಾಸ್ತಿ ಮಾಡಿ ಮಿಕ್ಸ್ ಮಾಡ್ಕೋಬಹುದು. ಮೊಸರಿನ ಮಿಶ್ರಣ ಜೊತೆಗೆ ಚೆನ್ನಾಗಿ ಕುದ್ದೆತ್ತಿದ ಮೇಲೆ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಫ್ರೈ ಮಾಡಿಟ್ಕೊಂಡಿದ್ದಂಥ ಬೆಂಡೆಕಾಯಿನ ಹಾಕ್ತಾಯಿದ್ದೀನಿ. ಸೊ ಈ ಖಾರದೊಳಗೆ ಬೆಂಡೆಕಾಯಿ ಚೆನ್ನಾಗಿ ಬೇಯ್ಕೊಳ್ಬೇಕು, ಆವಾಗಲೇ ಉಪ್ಪು ಖಾರ ಎಲ್ಲ ಹತ್ಕೊಳೋದು ಬೆಂಡೆಕಾಯಿ ಫ್ರೈಗೆ. ಸೊ ನೀಟಾಗಿ ಮಿಕ್ಸ್ ಮಾಡಿ ಒಂದು 2-3 ನಿಮಿಷ ಮುಚ್ಚಳನ ಹಾಕ್ಬಿಟ್ಟು ಕ್ಲೀನಾಗಿ ಬೇಯಿಸಿದ್ರೆ ನೀಟಾಗಿ ಮಸಾಲ ಫ್ರೈ ಒಳಗೆ ಬೆಂಡೆಕಾಯಿ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಸೊ ನೋಡಿ ಎಷ್ಟು ಈಸಿಯಾಗಿ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ನೇ ಯೂಸ್ ಮಾಡಿಕೊಂಡು ಸೂಪರಾಗಿರೋವಂಥ ಮಸಾಲ ಬೆಂಡೆಕಾಯಿ ಫ್ರೈನ ಮಾಡಿಕೊಂಡೆ. ಸೊ ಇದೆಲ್ಲ ಬೆಂದ ಮೇಲೆ ಕಟ್ ಮಾಡಿಟ್ಟಿರೋಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಸೊ ತುಂಬಾ ಟೇಸ್ಟಿಯಾಗಿರುವಂಥ ಮಸಾಲ ಬೆಂಡೆಕಾಯಿ ಫ್ರೈ ರೆಡಿ ಆಯಿತು. ಚಪಾತಿ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಸೊ ನಮ್ಮ ಮನೇಲಂತೂ ಎಲ್ರಿಗೂ ತುಂಬಾ ಇಷ್ಟ ಈ ಮಸಾಲೆ ಬೆಂಡೆಕಾಯಿ ಫ್ರೈ ಅಂತೂ. ಚಿಕ್ಕಮಂಗ್ಳೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ. ಸೊ ಅಮ್ಮನ ಬ್ಲೌಸ್ ಸ್ಟಿಚ್ ಮಾಡೋದಿತ್ತು, ಹಾಗಾಗಿ ಸ್ವಲ್ಪ ಲೈನಿಂಗ್ ಎಲ್ಲ ತರೋಣ ಅಂತಂದ್ಬಿಟ್ಟು ಮಗನ ಜೊತೆ ಸಂಜೆ ಹೋಗ್ಬಿಟ್ಟು ಲೈನಿಂಗ್ ಎಲ್ಲ ತಗೊಂಡು ಬಂದೆ. ಈ ಮಳೆ ಅಂತೂ ಯಾಕೋ ಬಿಡೋಂಗೆ ಕಾಣಿಸ್ತಿಲ್ಲ. ಚಿಕ್ಕಮಂಗ್ಳೂರಲ್ಲಂತೂ ಹೆವಿ ಮಳೆ ಬರ್ತಿದೆ, ಆಚೀಚೆ ಓಡಾಡೋಕ್ಕೆ ಆಗ್ತಿಲ್ಲ ಅಷ್ಟು ಮಳೆ. ಸೊ ಸಂಜೆ ಸ್ವಲ್ಪ ಮಳೆ ಕಡಿಮೆ ಇತ್ತು, ಸೊ ಹಂಗಾಗಿ ಹೋಗಿ ಬಂದ್ವಿ ಟೌನಿಗೆ. ಒಂದೊಂದು ಸಲ ಅಂತೂ ಈ ಮಳೆಯಿಂದ ಬೇಸತ್ತು ಯಾಕಾದರೂ ಈ ಊರಲ್ಲಿ ಇದೀವೋ ಅಂತ ಅನ್ಸೋಗ್ಬಿಡುತ್ತೆ, ಅಷ್ಟು ಮಳೆ ಸುರಿತಿರುತ್ತೆ, ಅಷ್ಟು ಚಳಿ ಬೇರೆ. ಸೊ ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಲೈನಿಂಗ್ನ ಅಳತೆ ಮಾಡ್ಕೋತಾ ಇದ್ದೀನಿ. ಅಮ್ಮನ ಬ್ಲೌಸ್ ಇದು. ಸೊ ಇದು ಕುತ್ತಿಗೆ ಅಗಲ ಬಂದ್ಬಿಟ್ಟು 2.75 ಬರುತ್ತೆ, ಮತ್ತು ಭುಜ ಬಂದ್ಬಿಟ್ಟು 3.5 ಬರುತ್ತೆ. ಚೆಸ್ಟ್ ಸೈಜ್ ಬಂದ್ಬಿಟ್ಟು 38 ಬರುತ್ತೆ. ಸೊ ಅದಕ್ಕೆ ಕರೆಕ್ಟಾಗಿ ಫಸ್ಟ್ ಅಳತೆ ನೋಡಿಕೊಂಡು ನಾನು ಬ್ಲೌಸ್ನ ಅಳತೆ ಹಾಕ್ತಾಯಿದ್ದೀನಿ.
ಸೊ ಕಂಕುಳನ 5.75 ತೊಗೊಂಡಿದ್ದೀನಿ. ಮತ್ತು ಮಾಮೂಲಿಯಾಗಿ 1 ಸೆಂಟಿಮೀಟರ್ಗೆ ಹೊರಗಡೆಗೆ ಶೇಪ್ ಹಾಕ್ಬಿಟ್ಟು ಮತ್ತು ಮುಕ್ಕಾಲ್ಗೆ ಇನ್ನೊಂದು ಪಾಯಿಂಟ್ ಮಾಡಿಕೊಂಡು ಒಳಗಡೆ ಮಕ್ಕಕ್ಕೆ ಶೇಪ್ ಹಾಕಿ, ಸೊ ಈ ರೀತಿ ಶೇಪ್ನ ಹಾಕ್ಕೊಂಡು ಲೈನಿಂಗ್ನ ಕಟ್ ಮಾಡ್ಕೋತಾ ಇದ್ದೀನಿ. ನಮ್ಗಳಿಗಾದರೆ ಯಾವ ರೀತಿನಾದರೂ ಡಿಸೈನ್ನ ಸ್ಟಿಚ್ ಮಾಡ್ಕೋಬೋದು, ಬಟ್ ಅಮ್ಮದಿರಿಗೆಲ್ಲ ಆ ಥರಕ್ಕೆ ಸ್ಟಿಚ್ ಮಾಡೋಕ್ಕಾಗಲ್ಲ. ಸೊ ಇರೋದ್ರಲ್ಲೇ ಯಾವ್ದು ಏನಾದರೂ ಒಂದು ಡಿಸೈನ್ ಮಾಡೋಣ ಅಂದ್ಕೊಂಡೆ. ವರ್ಕ್ ಮಾಡಿಸೋದಕ್ಕೂ ಅಷ್ಟೊಂದು ತುಂಬ ಚೆನ್ನಾಗಿರೋ ಕಾಸ್ಟ್ಲಿ ಸೀರೆ ಏನಲ್ಲ, ಬಟ್ ನಾರ್ಮಲ್ಲಾಗಿದೆ. ಸೊ ಹಾಗಾಗಿ ಬಾರ್ಡರಲ್ಲೇ ಏನಾದರೂ ಡಿಸೈನ್ ಮಾಡೋಣ ಅಂದ್ಕೊಂಡೆ. ಸ್ಯಾರಿ ಮತ್ತು ಬ್ಲೌಸು ಕಾಪರ್ ಕಾಂಬಿನೇಷನ್ ಆಗಿರೋದ್ರಿಂದ ನನ್ನ ಹತ್ರ ಕಾಪರಲ್ಲಿ ಲೇಸು ಮತ್ತು ಟ್ಯಾಗ್ ಯಾವುದು ಕಾಪರಲ್ಲಿ ಇರಲಿಲ್ಲ. ಸೊ ಎಲ್ಲ ಗೋಲ್ಡ್ ಕಲರೇ ಇರೋದ್ರಿಂದ ಹಾಗಾಗಿ ಬಾರ್ಡರ್ ಏನಾದರೂ ಉಳ್ಕೊಂಡ್ರೆ ಅದರಲ್ಲೇ ಏನಾದರೂ ಡಿಸೈನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಲೈನಿಂಗ್ ಎಲ್ಲ ಕಟ್ ಮಾಡಿದ ಮೇಲೆ ಯಾವ ರೀತಿ ಎಲ್ಲ ಬಾರ್ಡರೆಲ್ಲ ಎಷ್ಟು ಉಳಿಯುತ್ತೆ ಅಂದ್ಬಿಟ್ಟು ನಾನಿಲ್ಲಿ ಬ್ಯಾಕಿಗೆ ಡಿಸೈನ್ ಮಾಡೋದಕ್ಕೆ ಅಂದ್ಬಿಟ್ಟು ಈ ರೀತಿ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಕಾಮನಾಗಿ ಯು ಶೇಪು ಇಲ್ಲ ಸ್ಕ್ವೇರ್ ಕಟ್ ಮಾಡ್ತಾಯಿದ್ದೆ. ಈ ಸತಿ ನೋಡೋಣ, ಈ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಸ್ಲೀವಿಗೆ ಸ್ವಲ್ಪ ಲೈನಿಂಗ್ ಸಾಲ್ಟೇಜ್ ಬಂತು. ಸೊ ಹಾಗಾಗಿ ಒಂದು ಎಕ್ಸ್ಟ್ರಾ ಪೀಸ್ನ ಜಾಯಿಂಟ್ ಮಾಡಿಕೊಂಡು ಸ್ಲೀವ್ನ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ನಾನಿಲ್ಲಿ ಡೌನ್ಗೆ 4.25ಗೆ ಡೌನ್ ಮಾಡಿಕೊಂಡು ಈ ರೀತಿ ಬ್ಲೌಸ್ನ ಸ್ಲೀವ್ನ ಶೇಪ್ ತೆಕ್ಕೊಂಡು ಸೊ ಬ್ಲೌಸ್ ಮೇಲೆಲ್ಲ ಹಾಕ್ಕೊಂಡು ಕಟ್ ಮಾಡಿ ಈಗ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಸೈಡು ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಬಾರ್ಡರ್ ಸ್ವಲ್ಪ ಉಳಿದಿದೆ. ಸೊ ಯಾವ ರೀತಿ ಡಿಸೈನ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಮಾಡ್ಕೋತಿದ್ದೀನಿ. ನಾನು ಕಾಮನಾಗಿ ಲೈನಿಂಗ್ ಬ್ಲೌಸ್ಗಳಿಗೆಲ್ಲ ಈ ರೀತಿ ಮಡಿಸ್ಬಿಟ್ಟು ಪಲ್ಟಾಯಿಸಿ ಹೊಲಿತಾರಲ್ಲ, ಆ ಇದೇ ರೀತಿ ಇದು ಮಾಡೋದು. ಯಾವುದು ಪೈಪಿಂಗು ಮತ್ತು ಅಥವಾ ಎಮ್ಮಿಂಗು ಆ ರೀತಿ ಯಾವುದು ಮಾಡಲ್ಲ. ಸೊ ಈ ರೀತಿನೇ ಪಲ್ಟಾಯಿಸಿ ಹೊಲಿದ್ರೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಈ ರೀತಿನೇ ಹೊಲ್ಕೋತೀನಿ. ನನ್ನ ಬ್ಲೌಸ್ಗಳಿಗಾದರೂ ಅಷ್ಟೇ, ಅಮ್ಮ ಸಿಸ್ಟರ್ ಬ್ಲೌಸ್ಗಳಿಗಾದರೂ ಅಷ್ಟೇ ಈ ರೀತಿನೇ ಸ್ಟಿಚ್ ಮಾಡ್ಕೋತೀನಿ. ಬ್ಲೌಸ್ ಅಂತೂ ಚೆನ್ನಾಗಿಯೇ ಬರ್ತವೆ. ಕೆಲವರೆಲ್ಲ ಎಮ್ಮಿಂಗ್ ಮಾಡ್ಕೋತಾರೆ. ಆದಷ್ಟು ಟೈಮ್ ಸೇವ್ ಆಗೋ ರೀತಿ ಯಾವ ರೀತಿ ಸ್ಟಿಚ್ ಮಾಡ್ಕೋಬೋದು ಆ ರೀತಿನ ಮಾಡ್ತಿರ್ತೀನಿ. ನಮ್ಮ ಬ್ಲೌಸ್ಗಳಿಗಾದರೆ ಟ್ಯಾಗ್ ಎಲ್ಲ ಹಾಕ್ಬಿಟ್ಟು ಏನೋ ಅಡ್ಜಸ್ಟ್ ಮಾಡ್ಬೋದು, ಬಟ್ ಅಮ್ಮನ ಬ್ಲೌಸಿಗೆ ಆ ರೀತಿ ಎಲ್ಲ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನೋಡಿ ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೇಕು.
ಸೊ ಬಾರ್ಡರ್ ಪೀಸ್ ಇಷ್ಟು ಸಿಕ್ಕಿತ್ತು. ಸೊ ಅದನ್ನೇ 4 ಪೀಸ್ ಮಾಡಿಕೊಂಡೆ. ಸೊ ಡೈಮಂಡ್ ಶೇಪ್ ಇರೋದ್ರಿಂದ ಎರಡನ್ನು ಬ್ಯಾಕ್ ಎರಡು ಕೊಟ್ಬಿಟ್ಟು ಸೈಡಿಗೆ ಎರಡು ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು, ಸೊ ಅದನ್ನು ಡಿಸೈನ್ನ ನೋಡಿಕೊಂಡು ಕರೆಕ್ಟಾಗಿ ಒಂದೊಂದು ಸ್ಟಿಚ್ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಬಾರ್ಡರ್ನ. ಬಾರ್ಡರ್ ಸ್ಯಾರಿಗಳಾದರೆ ಏನು ಬೇಕಾದರೂ ಡಿಸೈನ್ ಮಾಡ್ಕೋಬೋದು ಬಾರ್ಡರ್ನ ಯೂಸ್ ಮಾಡಿಕೊಂಡು. ಸ್ಯಾರೀಲಿ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ ಅಂತಂದರೆ ಸ್ಯಾರೀಲಿ ಸ್ವಲ್ಪ ಬ್ಲೌಸ್ನ ಬಿಟ್ಬಿಟ್ಟು ಸುಮ್ಮನೆ ವೇಸ್ಟ್ ಆಗುತ್ತೆ ಬಟ್ಟೆ ಅಂದ್ಬಿಟ್ಟು ಈ ಬ್ಲೌಸ್ ಪೀಸ್ನೇ ಜಾಸ್ತಿ ಬಿಟ್ಬಿಟ್ಟು ಕಟ್ ಮಾಡಿ ಇದು ಮಾಡಿಬಿಟ್ಟಿದ್ದೀನಿ. ಸೊ ಹಾಗಾಗಿ ಸ್ಯಾರಿಲೂ ಕಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಮತ್ತು ಅಮ್ಮಂಗಲ್ವಾ. ಸೊ ಸ್ಯಾರಿ ಸ್ವಲ್ಪ ಜಾಸ್ತಿನೇ ಇದ್ದರೆ ಬೆಟರು, ನಮಗಾದರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ. ಬಟ್ಟು ದೊಡ್ಡವ್ರಿಗೆಲ್ಲ ಆ ರೀತಿ ಕರೆಕ್ಟಾಗಿದ್ದರೆ ಅಷ್ಟೇ ಅವ್ರು ಉಟ್ಕೊಳ್ಳೋದು. ನಾವು ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡ್ಕೊಂಡಂಗೆ ಸ್ಯಾರಿ ಉಟ್ಕೊಂಡಂಗೆ ಅವ್ರು ಉಟ್ಕೊಳಲ್ಲ. ಸೊ ಹಾಗಾಗಿ ಸ್ಯಾರಿಲಿ ಏನು ಕಟ್ ಮಾಡ್ಕೊಳ್ಳಲ್ಲ. ಎಕ್ಸ್ಟ್ರಾ ಪೀಸ್ ಯಾವುದಾದ್ರು ಮ್ಯಾಚಿಂಗ್ ಸಿಗುತ್ತಾ ಅಂತ ನೋಡಿದೆ, ಯಾವುದೂ ಇರಲಿಲ್ಲ. ಸೊ ಇರೋದ್ರಲ್ಲೇ ಏನಾದರೂ ಒಂದು ಡಿಸೈನ್ ಮಾಡೋಣ ಅಂತ ಅಂದ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ. ಟೈಲರಿಂಗ್ ಗೊತ್ತಿರೋರ್ಗೆ ಏನಂತೆ, ಯಾವ ರೀತಿ ಡಿಸೈನಾದ್ರು ಮಾಡ್ಕೋಬೋದು, ಬ್ಲೌಸ್ನೇ ಆಗಲಿ ಡ್ರೆಸ್ನೇ ಆಗಲಿ ಯಾವ ರೀತಿ ಬೇಕಾದರೂ ಸ್ಟಿಚ್ ಮಾಡ್ಕೋಬಹುದು. ಅದಕ್ಕೆ ಹೇಳೋದು, ನೀಟಾಗಿ ಎಲ್ಲರೂ ಬ್ಲೌಸ್ ಸ್ಟಿಚ್ ಮಾಡೋದು ಕಲ್ತ್ಕೊಂಡ್ಬಿಟ್ರೆ ನಮ್ಮ ಡಿಸೈನ್ನ ನಾವೇ, ಬ್ಲೌಸ್ಗಳ್ದು ಡಿಸೈನ್ನ ನಾವೇ ಓನಾಗಿ ಡಿಸೈನ್ ಮಾಡ್ಕೋಬಹುದು ಬ್ಲೌಸ್ಗಳನ್ನೆಲ್ಲ. ಸೊ ಈ ರೀತಿ 4 ಪೀಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಬ್ಯಾಕಿಗೆ ಸೇರಿಸ್ತಾ ಇದ್ದೀನಿ.
ದೊಡ್ಡ ಪೀಸ್ನ ಮೇಲ್ಗಡೆಯಿಂದ ಹಾಕಿದ್ರೆ ಚೆನ್ನಾಗಲ್ಲ, ಸೊ ಇದನ್ನು ಕೆಳಗಡೆನ ಕೊಟ್ಕೋಬೇಕು. ಎರಡು ದೊಡ್ಡ ಪೀಸ್ ಬಂದಿದೆ, ಒಂದು ಚಿಕ್ಕದಾಗಿ ಎರಡು ಪೀಸು ಚಿಕ್ಕದಾಗಿ ಬಂದಿದೆ. ಸೊ ದೊಡ್ಡ ಪೀಸ್ನ ಹಿಂದಕ್ಕೆ ಕೊಟ್ಬಿಟ್ಟು ಚಿಕ್ಕದಿರೋ ಪೀಸ್ನ ಸ್ಟ್ರೈಟ್ ಕೊಡ್ತಿದ್ದೀನಿ. ಸೊ ಡಿಸೈನ್ ಎಲ್ಲ ಯಾವ ರೀತಿ ಇದೆ ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು, ಏಕೆಂದರೆ ಮತ್ತೆ ಹೊಲಿಗೆ ಹಾಕಿದ್ಮೇಲೆ ಮತ್ತೆ ಚೇಂಜ್ ಮಾಡೋಕ್ಕಾಗಲ್ಲ. ಹಾಗಾಗಿ ಬಾರ್ಡರ್ನು ಅಷ್ಟೇ ನೀಟಾಗಿ ಐರನ್ ಮಾಡಿ ಸ್ಟಿಚ್ ಮಾಡಿಕೊಂಡೆ. ಬ್ಲೌಸೇ ಆಗಲಿ ಡ್ರೆಸ್ಸೇ ಆಗಲಿ ನೀಟಾಗಿ ಐರನ್ ಮಾಡ್ಕೋಬೇಕು, ಆವಾಗಲೇ ಹೊಲಿಗೆಗಳೆಲ್ಲ ನೀಟಾಗಿ ಕೂರುತ್ತೆ.
ಸೊ ಬಾರ್ಡರೆಲ್ಲ ಸೇರಿಸಿ ಬ್ಲೌಸ್ನ ಫುಲ್ ಸ್ಟಿಚ್ ಮಾಡಿ ಹುಕ್ಕೆಲ್ಲ ಹಾಕ್ಕೊಂಡೆ. ಸೊ ಇಷ್ಟು ಚೆನ್ನಾಗಿ ಬಂದಿದೆ ಅಮ್ಮನ ಬ್ಲೌಸು. ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.